ಮಂಗಳೂರಿನವರು ನಡೆಸಿಕೊಟ್ಟಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮ ತುಂಬಾ ಅದ್ಭುತವಾಗಿ ಮೂಡಿಬಂತು. ಮಕ್ಕಳಲ್ಲಿ ಆಸಕ್ತಿ, ಕುತೂಹಲ ಹೆಚ್ಚಾಗಿ ಮಕ್ಕಳು ಕೂಡ ಆ, ತಮ್ಮ ಮನೆಗಳಲ್ಲಿ ಇವತ್ತು ಇವರು ಆಡಿದಂತ ಪದ್ಯಗಳನ್ನು ಅದೇ ಶೈಲಿಯಲ್ಲಿ ರಾಗಬದ್ಧವಾಗಿ ಹಾಡ್ತಾ ಚೆನ್ನಾಗಿ ನೆನಪಿಟ್ಟುಕೊಳ್ಳುವಂತ ಒಂದು ಭರವಸೆ ಮೂಡಿಸಿದ್ದಾರೆಂದು ಈ ಮೂಲಕ ಹೇಳ್ತಾ ಇದ್ದೀನಿ.
ಇಲ್ಲಿ ನಮ್ಮ ವಿಜಯನಗರ ಜಿಲ್ಲೆ, ಅದರಲ್ಲಿ ನಮ್ಮ ಕಾನಾಮಡಗು ಗ್ರಾಮಕ್ಕೆ ಬಂದು ನಮ್ಮ ಶರಣಬಸವೇಶ್ವರ ಶಾಲೆ ಮಕ್ಕಳಿಗೆ ಒಂದು ಆ, ಒಂದು ಪವಾಡ ದೃಶ್ಯವನ್ನ ಬಯಲು ಮಾಡ್ತಕ್ಕಂಥದ್ದಾಗಲಿ, ಪವಾಡ ಮಾಡ್ತಕ್ಕಂಥ ಕಾರ್ಯಕ್ರಮ ಆ, ಉತ್ತಮವಾದ ಕಾರ್ಯಕ್ರಮ. ಜೊತೆಗೆ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಮನೋರಂಜನೆ, ಆ, ಮಗ್ಗಿ ಆಗಿರ್ಬೋದು ಅಥವಾ ಪದ್ಯಗಳಾಗಿರ್ಬೋದು, ಉತ್ತಮವಾದ ರೀತಿಯಲ್ಲಿ ಮನ- ಮಕ್ಕಳಿಗೆ ಅನುಕೂಲವಾದ ರೀತಿಯಲ್ಲಿ ಅವರು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಇದರಿಂದ ಯಾವುದನ್ನ ನಂಬಬೇಕು, ಯಾವುದನ್ನ ನಂಬಬಾರದು ಮಕ್ಕಳು ಅನ್ನುವ ವಿಚಾರಗಳನ್ನ ಆ, ಮಕ್ಕಳಿಗೆ ಆ, ಮನವರಿಕೆ ಮಾಡಿಕೊಟ್ಟು ಮಕ್ಕಳ ಕುತೂಹಲವನ್ನು ಕೆರಳಿಸಿ ಮಕ್ಕಳ ಆಸಕ್ತಿಗೆ ಮತ್ತು ಅವರ ಏಕಾಗ್ರತೆಗೆ ಸಹಕಾರವನ್ನ ಮಾಡಿರ್ತಕ್ಕಂಥ ಶಿವು ಅವರಿಗೆ ಆ, ಧನ್ಯವಾದಗಳು.
Two one two, two two the four ಕಣೆ, two three the six, two four the eight ಕಣೋ, two five the ten ಅಮ್ಮ, two six the twelve ಕಣೋ, two seven the fourteen, two eight the fifteen, two nine the eighteen, two ten the twenty, two nine the eighteen, two ten the twenty. Two one the two, two two the four ಕಣೆ, two three the six, two four the eight ಕಣೋ. ಕಾನಾಮಡಗು ಶಾಲೆಯ ಮಕ್ಕಳು ಮನೆಯೊಂದಿಗೆ ಹಾಡಿತು. ಕಾನಾಮಡಗು ಶಾಲೆಯ ಮಕ್ಕಳು ಮಲ್ಲಿಯ ಹಿಂದೆ.
ತುಂಬಾ ಚೆನ್ನಾಗಿತ್ತು, ಮಕ್ಕಳು ಎಲ್ಲ ಎಂಜಾಯ್ ಮಾಡಿದ್ರು. ಹಾಗಾಗಿ ಆ, ತುಂಬಾ ಚೆನ್ನಾಗಿತ್ತು.
Thank you.
ತುಂಬಾ ಅದ್ಭುತವಾಗಿ ಮೂಡಿಬಂದಿದೆ. ಒಂದು ಪರಿಸರದಲ್ಲಿ ಈ ಒಂದು ಕಾರ್ಯಕ್ರಮ ಮೂಡಿ ಬಂದಿರುವುದು ತುಂಬಾ ಹರ್ಷದಾಯಕ. ಹಾಗೂ ಅನೇಕ ಪ್ರಯೋಗಗಳನ್ನ ವೈಜ್ಞಾನಿಕವಾಗಿ ಯಾವ ರೀತಿಯಾಗಿ ಮಾಡಬಹುದು, ಇದನ್ನು ಸಹ ಪ್ರತಿಯೊಬ್ಬರು ಮಾಡಿ ತೋರಿಸಬಹುದು ಎಂತಕ್ಕಂಥ ಒಂದು ಕುತೂಹಲವನ್ನ ನೇರವಾಗಿ ಮಕ್ಕಳ ಎದುರಿಗೆ ಮಾಡಿಸತಕ್ಕಂಥ ಒಂದು ಕಾರ್ಯಕ್ರಮ ಚೆನ್ನಾಗಿದೆ. ಇದು ಎಲ್ಲಾ ಶಾಲೆಗಳಲ್ಲಿ ಕಾರ್ಯಕ್ರಮವನ್ನ ನೋಡಿದಾಗ ಮನಸ್ಸಿಗೆ ತುಂಬಾ ಸಂತೋಷವಾಗುತ್ತೆ, ಮಕ್ಕಳಿಗೆ ಒಂದು ಮನರಂಜನೆ ಆಗ್ತದೆ ಅಂತಕ್ಕಂಥದ್ದು. ಈ ಕಾರ್ಯಕ್ರಮ ಮುಂದೆ ಇನ್ನು ಕರ್ನಾಟಕ ರಾಜ್ಯಾದ್ಯಂತ ಯಶಸ್ವಿಯಾಗ್ಲಿ, ವೈಜ್ಞಾನಿಕ ವಿಚಾರಗಳು ಮೂಡ್ಲಿ ಅಂತಕ್ಕಂಥದ್ದನ್ನ ತಿಳಿಸ್ಲಿಕ್ಕೆ ನಮಗೆ ಹರ್ಷವಾಗುತ್ತೆ.
ಕಾನಾಮಡಗು ಶಾಲೆಯ ಮಕ್ಕಳು ಕುಣಿತಾರೋ ಕುಣಿತಾರೆ, ಸರ್ಕಾರಿ ಶಾಲೆಯ ಮಕ್ಕಳು ಇಲ್ಲಿ ಜೊತೆಗೆ ಬಂದು ಕುಣಿತಾರೋ. ಕುಣಿತೀವೋ ನಾವು ಕುಣಿತೀವಿ, ಟೀಚರ್ ಜೊತೆ ಸೇರಿಕೊಂಡು ನಲಿತೀವಿ. ಕುಣಿಬೇಕೋ ನಾವು ಕುಣಿಬೇಕೋ, ಎಲ್ಲ ಮಕ್ಕಳ ಜೊತೆ ಸೇರಿ ನಲಿಬೇಕೋ. ಏ ಕುಣಿಯಮ್ಮ, ಕುಣಿತೀವೋ ನಾವು ಕುಣಿತೀವಿ, ಶಾಲೆ ಮಕ್ಕಳೊಂದಿಗೆ ಕುಣಿತೀವಿ, ನಲಿತೀವೋ ನಾವು ನಲಿತೀವಿ, ಶಾಲೆ ಮಕ್ಕಳ ಜೊತೆ ಸೇರಿ ಕುಣಿತೇವೆ. ಕುಣಿತೀವೋ ಕುಣಿತೇವೆ. ಶ್ರೀ ಶರಣ ಬಸವೇಶ್ವರ ಪ್ರೌಢಶಾಲೆಯ ಮಕ್ಕಳು ಬರ ನಿಂತವ್ರೆ, ಹೆಣ್ಮಕ್ಳು ನಿಂತರೆ ನಿಲ್ಲಿ ನೀವು, ಗಂಡ್ಮಕ್ಳು ಯಾಗ ನಿಂತವರು. ಕುಣಿಬೇಕೋ ನಾವು ಕುಣಿಬೇಕೋ, ಗಂಡು ಮಕ್ಕಳು ಜೋರಾಗಿ ನಲಿಬೇಕೋ ನಲಿಬೇಕೋ ನಾವು ಕುಣಿಬೇಕೋ, ಎಲ್ಲ ಮಕ್ಕಳು ಸೇರಿ ಕುಣಿಬೇಕೋ. ಕುಣಿತೀವೋ ನಾವು ಕುಣಿತೀವಿ, ಶಾಲಾ ಟೀಚರ್ ಜೊತೆ ಕುಣಿತೀವಿ, ನಲಿತೀವೋ ನಾವು ನಲಿತೀವಿ, ಶಿಕ್ಷಕರ ಜೊತೆಯಲ್ಲೇ ಕುಣಿತೀವಿ. ನಾಚಿಕೆ ಊರಾಚಿಗೆ ಇಟ್ಟುಬಿಟ್ಟು ಆವರಣದಲ್ಲಿ ಡ್ಯಾನ್ಸ್ ಮಾಡಿ ನಿಮ್ಮಯ ಪದ್ಯಕ್ಕೆ ಹಾಡುವೆ ಹಾಡು, ನೀವು ಅದಕ್ಕೆ ಹಾಡಿ. ಕುಣಿಬೇಕೋ ನಾವು ಕುಣಿಬೇಕೋ, ಪ್ರೌಢಶಾಲೆ ಮಕ್ಕಳು ಸೇರಿ ನಲಿಬೇಕು. ಸೂಪರ್. ಕುಣಿಬೇಕೋ ನಾವು ಕುಣಿಬೇಕೋ, ಎಲ್ಲ ಮಕ್ಕಳು ಸೇರಿ ಇಲ್ಲಿ ಕುಣಿಬೇಕೋ. ಕುಣಿತೀವೋ ನಾವು ಕುಣಿತೀವಿ, ಎಲ್ಲ ಶಾಲೆ ಮಕ್ಕಳು ಸೇರಿ ನಲಿತೀವಿ. ನಲಿತೀವೋ ನಾವು ಕುಣಿತೀವಿ, ಶಾಲೆ ಮಕ್ಕಳೆಲ್ಲ ಸೇರಿ ಕುಣಿತೀವಿ.
ಈ ಒಂದು ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನೆರವೇರಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಮೊದಲು ಅವರಿಗೆ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಯಾಕಂದರೆ ಇಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಆಲ್ಮೋಸ್ಟ್ ನಮ್ಮ ಕೈಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳೇ ಇದ್ದೀರಿ. ನಾವು ಆ, ಪಾಠ ಮಾಡಬೇಕಾದಾಗ, ಪದ್ಯಗಳನ್ನು ಮಾಡಬೇಕಾದಾಗ ಆ ಭಾಷೆಯ ಶೈಲಿಯನ್ನ, ಆ ಸೊಗಡನ್ನ ಮತ್ತೊಮ್ಮೆ ಆ ಭಾಷೆಯ ಶೈಲಿ ಹೇಳೋದರ ಜೊತೆಗೆ ಅಭಿನಯದ ಮೂಲಕ ಪಾಠ ತುಂಬ ಎಷ್ಟು ಮಕ್ಕಳ ಮನಸ್ಸಿಗೆ ಆಳವಾಗಿ ಹೋಗ್ತದೆ ಅಂತಕ್ಕಂಥದ್ದನ್ನ ತುಂಬ ಹೃದಯಂಗಮವಾಗಿ ವರ್ಣಿಸ್ಕೊಟ್ಟಿದ್ದಾರೆ. ತುಂಬಾ ಧನ್ಯವಾದಗಳು.
ಬೆಂಗಳೂರಿನವರು ಈ ಒಂದು ಶಾಲೆಯ ಆವರಣದಲ್ಲಿ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟದ್ದು ಬಹಳ ಅದ್ಭುತವಾದ ಕಾರ್ಯಕ್ರಮ. ಯಾಕಂದ್ರೆ ಜೀವನದಲ್ಲಿ ನಾವು ಬರೀ ಪಾಠ ಪ್ರವಚನಗಳನ್ನು ಹಾಡುಗಳ ಮೂಲಕ ಮತ್ತು ಪಾಠಗಳನ್ನು ನೇರವಾಗಿ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ನೋಡಿದ್ವಿ, ನಾವು ಮಾಡಿದ್ವಿ. ಆದರೆ ಈ ಒಂದು ಕಾರ್ಯಕ್ರಮ, ಈ ಒಂದು ಮ್ಯಾಜಿಕ್ ಜೊತೆಗೆ ಈ ಒಂದು ಇವತ್ತು ಏನ್ ನಡೆಸ್ಕೊಡ್ತಕ್ಕಂಥ ಕಾರ್ಯಕ್ರಮ ಇದೆಯಲ್ಲ, ಅದು ನಾವು ಪಾಠಗಳು ಪದ್ಯಗಳು ಮಾಡಿದಾಗ ಎಷ್ಟು ಅಭಿರುಚಿ ಇರುತ್ತೋ ಅದರ ಹತ್ತು ಪಟ್ಟು ಈ ಅಭಿರುಚಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಮಕ್ಕಳು ವೀಕ್ಷಣೆ ಮಾಡಿದರೆ ಇದು ಬಹಳ ಮಕ್ಕಳ ಮನಸ್ಸಿಗೆ ಮತ್ತು ನಮ್ಮೆಲ್ಲರಿಗೂ ಬಹಳ ಆನಂದಕರವಾಗ್ತಕ್ಕಂಥ ವಿಚಾರ. ಇದು ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಈ ಒಂದು ಕಾರ್ಯಕ್ರಮ ವರ್ಷದಲ್ಲಿ ಒಂದು ಬಾರಿ ನಡೆಸಿಕೊಟ್ರೆ ಮಕ್ಕಳು ಈ ಒಂದು ಕಾರ್ಯಕ್ರಮವನ್ನು ಬಹಳ ಒಂದು ಸಂತೋಷದಿಂದ ಈ ಕಾರ್ಯಕ್ರಮವನ್ನು ವೀಕ್ಷಿಸಿ ಅವರು ಸಹ ಒಂದು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ತಮ್ಮ ವಿಚಾರವನ್ನು ರೂಢಿಸಿಕೊಂಡು ಪದ್ಯಗಳಾಗಿರ್ಬೋದು, ಕನ್ನಡ, ಇಂಗ್ಲಿಷ್, ಹಿಂದಿ ಎಲ್ಲಾ ಭಾಷೆಗಳ ಒಂದು ವಿಚಾರವನ್ನು ಸಾಕಷ್ಟು ಮನಸ್ತೃಪ್ತಿ ಪಡುವಂತಹ ಕಾರ್ಯಕ್ರಮ ಆಗಿತ್ತು ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ.
ಬಣ್ಣದ ತಗಡಿನ ತುತ್ತೂರಿ, ಹಾಸಿಗೆ ಕಂಡನು ಕಸ್ತೂರಿ, ಸರಿಗಮ ಪದನಿಸ ಊದಿದನು, ಸರಿಗಪ ಮಗರಿಸ ಊದಿದನು. ಆ. ಏ ಬಣ್ಣದ ತಗಡಿನ ತುತ್ತೂರಿ, ಹಾಸಿಗೆ ಕಂಡನು ಕಸ್ತೂರಿ, ಸರಿಗಮ ಪದನಿಸ ಊದಿದನು, ಸರಿಗಪ ಮಗರಿಸ ಊದಿದನು.
ಶಿವ ಇವರು ಇವರು ವೃತ್ತಿಯಲ್ಲಿ ಒನ್ ಮ್ಯಾನ್ ಆರ್ಕೆಸ್ಟ್ರಾವನ್ನ ಅಭಿವೃದ್ಧಿಪಡಿಸಿ, ಒಬ್ಬ ವ್ಯಕ್ತಿ ಶಿಕ್ಷಕನಾಗಿ ಅಥವಾ ಸರ್ಕಾರಿ ನೌಕರಿಯನ್ನೇ ಹೆಚ್ಚು ಬಯಸಿದ್ರೆ ಸಾಧ್ಯ ಇಲ್ಲ, ಶಿಕ್ಷಣವನ್ನ ಈ ರೀತಿಯೂ ಸಹ ನಾನು ಮಕ್ಕಳಿಗೆ ತೋರಿಸ್ಬೋದು ಅಂತಕ್ಕಂಥ ಸಿನಿಮಾ ಸಾಂಗ್ಗಳಿಗೆ ನಮ್ಮ ಶಿಕ್ಷಣದ ಪದ್ಯಗಳನ್ನ ಅಳವಡಿಸ್ಬಿಟ್ಟು ಒಂದು ನಾಲ್ಕೈದು ಜನ ಮಾಡ್ತಕ್ಕಂಥ ಅಭಿರುಚಿ ಕಾರ್ಯಕ್ರಮವನ್ನ ಒಬ್ಬರೇ ಅವರು ಸತತವಾಗಿ ಎರಡು ಗಂಟೆ ಕಾಲ ಎಲ್ಲ ರಂಗದಲ್ಲೂ ತೊಡಗಿಸ್ಕೊಂಡು ಮಕ್ಕಳಿಗೆ ಅತ್ಯಂತ ಅಚ್ಚುಮೆಚ್ಚಾಗಿ, ಹಾಸ್ಯಭರಿತವಾಗಿ, ಯಾವುದೇ ರೀತಿ ಸಹ ಮಕ್ಕಳಿಗೆ ಬೇಜಾರಾಗದಂಗೆ ಎರಡು ಗಂಟೆ ಕಾಲ ಕಾಲ ಸತತವಾಗಿ ಅವರು ಈ ಒಂದು ಪ್ರೋಗ್ರಾಮ್ ಮಾಡಿಕೊಟ್ಟಿರೋದು ತುಂಬಾ ಅಭಿನಂದನಾ ಪೂರ್ವಕವಾದ ಅಭಿನಂದನೆಗಳು.
ಸಾಂಗ್ಸ್, ಸೌಂಡ್, ಸೊ ಅದ್ರ ಮೂಲಕ ಈ ರೀತಿ ಪೊಯಮ್ಸ್ ನ ಕಲ್ಸೋದಿದೆಲ್ಲ ಇದೊಂಥರ ಇಂಟ್ರೆಸ್ಟಿಂಗ್. ಸೊ ಜೊತೆ ಜೊತೆಗೇನೆ ಮ್ಯಾಜಿಕ್ ಮಾಡ್ಕೊಂತ ಇದೊಂದು ಮಾಡಿದ್ದು ತುಂಬಾ ಖುಷಿ ಆಯ್ತು. ಸೊ ಆ ಮ್ಯಾಜಿಕ್ ಹಿಂದೆ ಇರೋ ವೈಜ್ಞಾನಿಕ ರೀಸನ್ ಕೂಡ ಅವ್ರು ಹೇಳಿದ್ದು ಒಂಥರ ಖುಷಿ ಆಯ್ತು. ನಾವು ಆಕ್ಚುಲಿ ತುಂಬಾ ಕುತೂಹಲದಿಂದ ಕೂತಿದ್ವಿ, ಹೆಂಗ್ ಮಾಡ್ತಿದ್ದಾರೆ ಮ್ಯಾಜಿಕ್ ಏನು ಅಂತ. ಸೊ ಈ ರೀತಿ ಒಂದು ಮಾಡೋದು ಒಂಥರ ಆಕ್ಟಿವಿಟಿ ಚೆನ್ನಾಗಿರುತ್ತೆ, ಮಕ್ಕಳಿಗೆಲ್ಲ ತುಂಬಾ ಖುಷಿ ಆಯ್ತು. Thank you sir.